ರಾಜ್ಯ ರಾಜಕೀಯದಲ್ಲಿ ಬಣ ರಾಜಕಾರಣ ಈಗ ಜೋರಾಗ್ತಾ ಇದೆ. ಬಣಗಳ ನಡುವಿನ ಬಡಿದಾಟ ತೀವ್ರ ರೂಪಕ್ಕೆ ಪಡೆದು ಹೋಗ್ತಾ ಇದೆ. ಇನ್ನು ದೆಹಲಿಯಲ್ಲೇ ಡಿಸಿಎಂ DK Shivakumar ಬಣದ ಶಾಸಕರು ಠಿಕಾಣಿ ಹೂಡಿದ್ದಾರೆ. ಕದಲೂರು ಉದಯ್, ಶಾಸಕಿ ನಯನ ಮೋಟಮ್ಮ, ಬಾಬಾ ಸಾಹೇಬ್ ಪಾಟೀಲ್, ಮಹೇಂದ್ರ ತಮ್ಮಣ್ಣವರ್, ಇಕ್ಬಾಲ್ ಹುಸೇನ್, ಬಸವರಾಜ ಶಿವಗಂಗಾ, ಶಾಸಕ ಮಾಗಡಿ ಬಾಲಕೃಷ್ಣ ಈ ಎಲ್ಲ ನಾಯಕರು ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ದಾರೆ. ಇನ್ನು ದೆಹಲಿಯಲ್ಲೇ ಸಭೆ ಮೇಲೆ ಸಭೆಗಳನ್ನ ಮಾಡ್ತಾ ಇದ್ದಾರೆ ನಾಯಕರು. ಡಿಸಿಎಂ DK Shivakumar ಪರ ಬೆಂಬಲಿಗ ನಾಯಕರು ದೆಹಲಿಯಲ್ಲಿ ಸಭೆಗಳ ಮೇಲೆ ಸಭೆಗಳನ್ನ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲೇ ಡಿಕೆಶಿ ಪರ ನಾಯಕರು ಠಿಕಾಣಿ ಹೂಡಿದ್ದಾರೆ. DK Shivakumar ಬಣದ ಶಾಸಕರು ದೆಹಲಿಯಲ್ಲೇ ಈಗ ಮೊಕ್ಕಾಂ ಹೂಡಿದ್ದಾರೆ. ಕದಲೂರು ಉದಯ್, ಶಾಸಕಿ ನಯನ ಮೋಟಮ್ಮ, ಬಾಬಾ ಸಾಹೇಬ್ ಪಾಟೀಲ್, ಮಹೇಂದ್ರ ತಮ್ಮಣ್ಣವರ್, ಇಕ್ಬಾಲ್ ಹುಸೇನ್ ಅವರು ಕೂಡ ಇದ್ದಾರೆ. ಬಸವರಾಜ್ ಶಿವಗಂಗಾ, ಮಾಗಡಿ ಶಾಸಕ ಬಾಲಕೃಷ್ಣ ಈ ಎಲ್ಲ ನಾಯಕರು ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ. ಇನ್ನು ದೆಹಲಿಯಲ್ಲಿ ಸಭೆಗಳ ಮೇಲೆ ಸಭೆಗಳನ್ನು ಮಾಡ್ತಾ ಇದ್ದಾರೆ ನಾಯಕರು. ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಿಎಂ ಪಟ್ಟ ಕೊಡಲೇಬೇಕು, ಅಧಿಕಾರ ಹಂಚಿಕೆ ಆಗಲೇಬೇಕು, 2.5 ವರ್ಷಕ್ಕೆ ಅವರನ್ನ ಸಿಎಂ ಆಗಿ ಘೋಷಣೆ ಮಾಡಲೇಬೇಕು ಅಂತ ತಮ್ಮ ಹೈಕಮಾಂಡ್ ನಾಯಕರ ಮುಂದೆ ಬೇಡಿಕೆ ಇಡೋದಕ್ಕೆ ಅಂತ ಹೋಗಿದ್ದಾರೆ. ಇನ್ನು ಇದಕ್ಕೆ ಹೈಕಮಾಂಡ್ ನಾಯಕರು ಅಸ್ತು ಅಂತಾರ ಅಥವಾ ಮತ್ತೆ ಈ ವಿಚಾರ ಇದೇ ರೀತಿಯಲ್ಲಿ ಚರ್ಚೆಗೆ ಕಾರಣವಾಗ್ತಾ ಮುಂದುವರಿಯತ್ತಾ ಕಾದು ನೋಡಬೇಕಾಗುತ್ತೆ. ಇನ್ನು ಮತ್ತೊಂದೆಡೆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಈಗ ತೀವ್ರವಾಗ್ತಾ ಇದೆ. ಏನಾಗುತ್ತೆ ಅನ್ನುವಂತಹ ಒಂದು ವಿಚಾರ ತೀವ್ರವಾಗಿ ಕುತೂಹಲ ಕೆರಳಿಸ್ತಾ ಇದೆ. ಒಂದೆಡೆ ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ ಹಿಂದುಳಿದ ವರ್ಗಗಳ ಸಮುದಾಯಗಳು, ಮತ್ತೊಂದೆಡೆ ನಾಯಕರು ಬಲವಾಗಿ ನಿಂತಿದ್ರೆ, ಮತ್ತೊಂದೆಡೆ ಡಿಸಿಎಂ DK Shivakumar ಅವರ ಬೆನ್ನಿಗೂ ಕೂಡ ಅನೇಕ ನಾಯಕರು ಬೆನ್ನೆಲುಬಾಗಿ ನಿಂತಿದ್ದಾರೆ.